RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 13-1-2024ಕ್ಕೆ ನಡೆದಂಥ kset paper 1ರ ಸಂಭವನೀಯ ಕೀ ಉತ್ತರಗಳನ್ನು ನಾನು ಇಲ್ಲಿ ಹೇಳ್ತಾ ಬರ್ತೀನಿ ಅಂತ. ಇದು ನಾನು ಗೂಗಲಲ್ಲಿ ಮತ್ತು ಬುಕ್ಸು ಮತ್ತು ಫ್ರೆಂಡ್ಸ್ನ ಕನ್ಸಲ್ಟ್ ಮಾಡಿ ರೆಡಿ ಮಾಡಿದಂಥದ್ದು 50 ಪ್ರಶ್ನೆಗಳ ಒಂದು ಸಂಭವನೀಯ ಕೀ ಉತ್ತರಗಳು. ಇದನ್ನು ನೀವು ಫೈನಲ್ ಕೀ ಆನ್ಸರ್ ಬಿಟ್ಟ ತಕ್ಷಣ ಅದು ಕಂಪೇರ್ ಮಾಡ್ಬೋದು. ಜಸ್ಟ್ 2ರಿಂದ 3 ಪ್ರಶ್ನೆಗಳು ಮಾತ್ರ ವೆರಿಫೈ ಹೆಚ್ಚು ಕಡಿಮೆ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಪ್ರಶ್ನೆ ಇದು D1 series ಆಗಿದೆ. ನಾನು ಕ್ವಶನ್ ನಂಬರ್ 1 ಮತ್ತು ಉತ್ತರವನ್ನು ಹೇಳ್ತಾ ಹೋಗ್ತೀನಂತೆ. ಕ್ವಶನ್ ನಂಬರ್ 1ಗೆ ಸಂಬಂಧಪಟ್ಟಂತೆ ಕಾರ್ಟೇಜಿನ ಪ್ರೋಟೋಕಾಲ್ಗೆ ಸಂಬಂಧಪಟ್ಟಂಥ ಸರಿಯಾದ ಉತ್ತರ ಜೈವಿಕ ವೈವಿಧ್ಯತೆಯ ಸಮಾವೇಶ. ಕ್ವಶನ್ ನಂಬರ್ 2ಕ್ಕೆ ಮಾಲಿನ್ಯತೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿದರು. ಅದರಲ್ಲಿ ಎ ಸರಿಯಾದ, ಎರಡೂ ಸರಿ ಮತ್ತು ವಿವರಣೆಯು ಒಂದಕ್ಕೊಂದು ಸರಿಯಾಗಿದೆ ಅಂತೇಳಿ ಹೇಳ್ಬೋದು. ಕ್ವಶನ್ ನಂಬರ್ 3ರಲ್ಲಿ ಮೀಥೇನ್ ಅನಿಲಕ್ಕೆ ಸಂಬಂಧಪಟ್ಟಂತೆ ಕೇಳಿದರು. ಅದರಲ್ಲಿ ಕ್ವಶನ್ ನಂಬರ್ ಸಿ ಏನಿದೆ ಸರಿಯಾದಂಥ ಉತ್ತರ. ಕ್ವಶನ್ ನಂಬರ್ 4ರಲ್ಲಿ ಮಣ್ಣಿನ ಬಗ್ಗೆ ಕಂಪೇರಿಟಿವ್ ಕೇಳಿದರು. ಅದರಲ್ಲಿ ಎ ಸರಿಯಾದಂಥ ಉತ್ತರ. ನೆಕ್ಸ್ಟು ಅಧ್ಯಯನ ಕೇಂದ್ರಗಳ ಬಗ್ಗೆ ಕೇಳಿದರು ಕ್ವಶನ್ ನಂಬರ್ 5ರಲ್ಲಿ, ಅದು C Indian Institute of Management Kolkata ಏನಿದೆ ಹೊಂದಾಣಿಕೆ ಆಗದೇ ಇರುವಂಥದ್ದು. ನೆಕ್ಸ್ಟು ಕ್ವಶನ್ ನಂಬರ್ 6 ವಿಶ್ವವಿದ್ಯಾಲಯ, ಪ್ರಾಚೀನ ವಿಶ್ವವಿದ್ಯಾಲಯ ಕೇಳಿದ್ರು, ಅದು ನಳಂದ ವಿಶ್ವವಿದ್ಯಾಲಯ, ಎ ಸರಿಯಾದಂಥ ಉತ್ತರ. ಮತ್ತು ಕ್ವಶನ್ ನಂಬರ್ 7ದಲ್ಲಿ ಓರಿಯೆಂಟೇಷನ್ ಕಾರ್ಯಕ್ರಮದ ಪ್ರಾಥಮಿಕ ಗಮನಗಳು ಕೇಳಿದ್ರು, ಅದು ಅಂತರ್ಶಿಸ್ತಿನ ಅಧ್ಯಯನಗಳು, ಸಿ ಸರಿಯಾದಂಥ ಉತ್ತರ. ಕ್ವಶನ್ ನಂಬರ್ 8ರಲ್ಲಿ ಉನ್ನತ ಶಿಕ್ಷಣ ಸ್ವತಂತ್ರ ಸಂಸ್ಥೆ ಯಾಗಲಾರದು ಅಂತ ಕೇಳಿದರೆ ಅದು ಸಿ ನರ್ಸಿಂಗ್ ಶಾಲೆಗಳು. ಕ್ವಶನ್ ನಂಬರ್ 9ರಲ್ಲಿ ಮೆಟಾ ವಿಶ್ವವಿದ್ಯಾಲಯ ಏನಿದೆ ಕಲಿಕಾ ಸಂಪನ್ಮೂಲಗಳನ್ನು ಇತರೆ ವಿಶ್ವವಿದ್ಯಾಲಯ ಹಂಚಿಕೊಳ್ಳುತ್ತೆ. ಮತ್ತು ಕ್ವಶನ್ ನಂಬರ್ 4ನಲ್ಲಿ ಬಿ ಏನಿದೆ ಮಾನ್ಯತೆ ನೀಡುವ ಸಂಸ್ಥೆ ಅಕ್ರಿಡೇಷನ್ಸ್ ಅಂತ ಬರುತ್ತೆ. ನೆಕ್ಸ್ಟು ಪರಿಣಾಮಕಾರಿ ಬೋಧನೆಗೆ <clears throat> ಶಿಷ್ಯ ಕಲಿಕೆ ಏನಿದೆ ಕ್ವಶನ್ ನಂಬರ್ 10 11ಕ್ಕೆ ಸಂಬಂಧಪಟ್ಟಂತೆ ಬಿ ಸರಿಯಾದಂಥ ಉತ್ತರ, 1, 2 ಆ್ಯಂಡ್ 4. ಕ್ವಶನ್ ನಂಬರ್ 12ರಲ್ಲಿ ಶಿಕ್ಷಕ ವೃತ್ತಿಪರ ಬೆಳವಣಿಗೆ ನೆರವಾಗುವ ಸಂಸ್ಥೆ ಅಂದರೆ ಬಿ ಸರಿಯಾದಂಥ ಉತ್ತರ, TLC. Question number 13ರಲ್ಲಿ ಸ್ವಯಂ ಪ್ರಭಾದ ಲಕ್ಷಣವಲ್ಲ ಅಂತ ಕೇಳಿದರೆ ಅದು ಡಿ ಸರಿಯಾದಂಥ ಉತ್ತರ, MOCC ವೇದಿಕೆ ಅಲ್ಲ. ನೆಕ್ಸ್ಟು 14ನೇ ಕ್ವಶನ್ ನಂಬರಲ್ಲಿ ಸ್ವಯಂ ಮೌಲ್ಯಮಾಪನ ಏನಿದೆ ಅಲ್ಲ ಅದು ಪ್ರತಿಫಲಿತ ಬೋಧನೆ ಅಂತ ಬರುತ್ತೆ, ರಿಫ್ಲೆಕ್ಟಿವ್ ಟೀಚಿಂಗ್ ಅಂತ ಬರುತ್ತೆ, ಅದು ಸರಿಯಾದಂಥ ಡಿ ಸರಿಯಾದಂಥ ಉತ್ತರ. ಕ್ವಶನ್ ನಂಬರ್ 15ಕ್ಕೆ ಸಂಬಂಧಪಟ್ಟಂತೆ ಬಿ ಸರಿಯಾದಂಥ ಉತ್ತರ. ನೆಕ್ಸ್ಟು ಕ್ವಶನ್ ನಂಬರ್ 16ಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸ್ವಲ್ಪ ಬಿ ಅಥವಾ ಸಿ ಸರಿಯಾದಂಥ ಉತ್ತರ ಆಗುವಂಥ ಚಾನ್ಸ್ ಇದೆ. ನೆಕ್ಸ್ಟು ಕ್ವಶನ್ ನಂಬರ್ 17ರಲ್ಲಿ ರಕ್ತದ ಒತ್ತಡದ ಮೇಲೆ ಕೇಳಿದ್ದಾರೆ ಒಂದು ಸಂಶೋಧನೆಗೆ ಸಂಬಂಧಪಟ್ಟಂತೆ, ಇದು ಎ ಮತ್ತು ಡಿ ಆಗುತ್ತೆ. ಯಾಕಂತಂದರೆ ಡೇಟಾ ವಿಶ್ಲೇಷಣೆ ಮತ್ತು ಡೇಟಾ ಸಂಗ್ರಹ ಆಗಿರೋದ್ರಿಂದ ಯಾವುದಾದ್ರೂ ಒಂದಾಗ್ಬೋದು. ನೆಕ್ಸ್ಟ್ ಕ್ವಶನ್ ನಂಬರ್ 18ಕ್ಕೆ ಸಂಬಂಧಪಟ್ಟಂತೆ ಸಿ ಸರಿಯಾದಂಥ ಉತ್ತರ. ಕ್ವಶನ್ ನಂಬರ್ 19ಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖಗಳಿಗೆ ಸಂಬಂಧಪಟ್ಟಂತೆ ಬಿ ಸರಿಯಾದಂಥ ಉತ್ತರ. ನೆಕ್ಸ್ಟು ಕ್ವಶನ್ ನಂಬರ್ 20ಕ್ಕೆ ಸಂಬಂಧಪಟ್ಟಂತೆ ಸರಿಯಾದಂಥ ಉತ್ತರ ಅಂದರೆ ಬಿ ಆಗಿದೆ.
ನೆಕ್ಸ್ಟು ಪ್ಯಾರಾಗ್ರಾಫ್ ಇದೆ. 21ನೇ ಕ್ವಶನು ಬಿ, 22ನೇ ಕ್ವಶನ್ಸ್ಗೆ ಸರಿಯಾದಂಥ ಉತ್ತರ ಸಿ, 23ನೇ ಕ್ವಶನ್ಸ್ಗೆ ಸರಿಯಾದಂಥ ಉತ್ತರ ಬಿ ಆಗಿದೆ. 24ನ ಸರಿಯಾದಂಥ ಉತ್ತರ ಡಿ ಆಗಿದೆ. 25ರ ಕ್ವಶನ್ನ ಸರಿಯಾದಂಥ ಉತ್ತರ ಎ ಆಗಿದೆ. ಇದು ಪ್ಯಾಸೇಜ್ ಸಹಿತ ಭಾಳ ಈಸಿ ಆಗಿತ್ತು. ನೆಕ್ಸ್ಟು 26ನೇ ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ ಹೊಂದಿಸಿ ಬರೆಯಲು ಕೇಳಿದರೆ ಅಲ್ಲಿ ಸಿ ಸರಿಯಾದಂಥ ಒಂದು ಹೊಂದಿಕೆಯಾಗಿದೆ. ನೆಕ್ಸ್ಟು 27ಕ್ಕೆ ಸಂಬಂಧಪಟ್ಟಂತೆ ಡಿ, ಇದು 1 ಮತ್ತು 2 ಹೇಳಿಕೆ ಏನಿದೆ ಅದು ಸರಿಯಾದಂಥದ್ದು. 28ನೇ ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ ಗುಂಪು ಸಂವಹನ ಏನಿದೆ ಅಲ್ಲ, ಅದು ಕೊಲ್ಯಾಬ್ರೇಟಿವ್ ಲರ್ನಿಂಗ್ಗೆ ಸಂಬಂಧಪಡುವಂಥದ್ದು, ಸಿ ಸರಿಯಾದಂಥ ಉತ್ತರ. ಕ್ವಶನ್ ನಂಬರ್ 29ಕ್ಕೆ ಸಂಬಂಧಪಟ್ಟಂತೆ ಸ್ಕಿಮ್ಮಿಂಗ್ ಏನಿದೆ ಅದು ಸರಿಯಾದಂಥ ಉತ್ತರ. ಓದುವ ತಂತ್ರದಲ್ಲಿ ಎ ಸರಿಯಾದಂಥ ಉತ್ತರ. ಕ್ವಶನ್ ನಂಬರ್ 30ರಲ್ಲಿ ಎ ಏನಿದೆ ಸರಿಯಾದಂಥ ಉತ್ತರ. ಇಲ್ಲಿ ಹೇಳಿಕೆ ಮತ್ತು ಕಾರಣವನ್ನು ಕೊಟ್ಟಿದ್ದರು, ಅದು ಎ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಇಲ್ಲಿ ಮೆಂಟಲ್ ಎಬಿಲಿಟಿಯನ್ನು ಕೇಳಿದರು. ಇದು ನಾನು ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಸೊಲ್ಯೂಷನನ್ನು ತಮಗೆ ನೀಡ್ತಾ ಬರ್ತೀನಿ ಅಂತ. ಇಲ್ಲಿ ಸಿ ಮತ್ತು ಡಿ ಅಂತ ಇಟ್ಕೊಳ್ಳಿ, ಯಾಕಂತಂದರೆ ಸ್ವಲ್ಪ ಈ ವೈಯಕ್ತಿಕವಾಗಿ ನೋಡ್ತಾ ಬರೋದಾಗಿತ್ತು ಅಂದರೆ ಡಿ ಸರಿಯಾಗುತ್ತೆ, ಲಿಂಕ್ ನೋಡ್ತಾ ಬರೋದಾಗಿತ್ತು ಅಂದರೆ ಸಿ ಒಂದು ಸರಿಯಾದಂಥ ಉತ್ತರ ಆಗುತ್ತೆ. ಹೀಗಾಗಿ ಎರಡನ್ನು ಇಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ನಂಬರ್ 32ಕ್ಕೆ ಸಂಬಂಧಪಟ್ಟಂತೆ ಬಿ ಸರಿಯಾದಂಥ ಉತ್ತರ. ಕ್ವಶನ್ ನಂಬರ್ 33ಗೆ ಸಂಬಂಧಪಟ್ಟಂತೆ ಎ ಸರಿಯಾದಂಥ ಉತ್ತರ 2100. ನೆಕ್ಸ್ಟು ಕ್ವಶನ್ ನಂಬರ್ 34ರಲ್ಲಿ ಸಿ ಸರಿಯಾದಂಥ ಉತ್ತರ 12.5 ದಿನಗಳು. ಕ್ವಶನ್ ನಂಬರ್ 35ರಲ್ಲಿ ಬಿ ಸರಿಯಾದಂಥ ಉತ್ತರ 192 ಅಂತ ಬರುತ್ತೆ. ಕ್ವಶನ್ ನಂಬರ್ ಡಿದಲ್ಲಿ ಸಿ ಸರಿಯಾದಂಥ ಉತ್ತರವಾಗಿದೆ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಮೆಂಟಲ್ ಎಬಿಲಿಟಿಯನ್ನು ಸಾಲ್ವ್ ಮಾಡಿ ತೋರಿಸಿದಂತೆ ನೀವು ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ನಂಬರ್ 37ದಲ್ಲಿ ಸಿ ಸರಿಯಾದಂಥ ಉತ್ತರ. ಇಲ್ಲಿ ಶ್ರಮಿಕರನ್ನು ಬಿಟ್ಟರೆ ಕೇಳಿದರು. ಕ್ವಶನ್ ನಂಬರ್ 38 ಇದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಯಾಕಂತಂದರೆ ಇಲ್ಲಿ ಎರಡು ಪ್ಲೇಸ್ ಖಾಲಿ ಆಗುತ್ತೆ, ಇವರು ಒಂದೇ ಪ್ಲೇಸ್ ಕೊಟ್ಟಿರೋದ್ರಿಂದ ಬಿ ಅಥವಾ ಸಿ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಇದರ ಮೌಲ್ಯ ಏನು ಅಂತ ಕೇಳಿದ್ರೆ ಇದರ ಸಾಲ್ವ್ ಮಾಡಿದ್ರೆ 10 ಬರುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ 40ನೂ ಸಹಿತ ಸರಿಯಾದ ಉತ್ತರ ಎ ಆಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ 41ರಲ್ಲಿ ಸರಿಯಾದ ಉತ್ತರ ಬಿ 2518. ಕ್ವಶನ್ ನಂಬರ್ 42ರಲ್ಲಿ ಸರಿಯಾದಂಥ ಉತ್ತರ ಸಿ ಆಗಿದೆ. ಕ್ವಶನ್ ನಂಬರ್ 43ರಲ್ಲಿ ಏನಾಗಿದೆ, ಸರಿಯಾದಂಥ ಉತ್ತರ ಡಿ ಆಗುತ್ತೆ, ಯಾಕಂತಂದರೆ 1 2 ಸರಿಯಾಗಿ ಮೂರನೇದು ಆಗ್ಬೋದು, ಆಗದೇ ಇರ್ಬೋದು ಅಂತ. ನೆಕ್ಸ್ಟ್ ಕ್ವಶನ್ ನಂಬರ್ 44ರ ಒಂದು ಸರಿಯಾದಂಥ ಉತ್ತರ ಬಿ 73. ಕ್ವಶನ್ ನಂಬರ್ 45ರಲ್ಲಿ ಸರಿಯಾದಂಥ ಉತ್ತರ ಸಿ ಎರಡು ಸಮಾನವಾಗಿರ್ತದೆ ಅಂತ ಕೊಟ್ಟಿದ್ದಾರೆ, column B column A column B. Question number 46ರ ಒಂದು ಸರಿಯಾದಂಥ ಉತ್ತರ ಸಿ.
ಕ್ವಶನ್ ನಂಬರ್ 47ರ ಒಂದು ಸರಿಯಾದಂಥ ಉತ್ತರ ಎ, ಹೊಂದಿಸಿ ಬೇರೆ ಬೇರೆ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್ ನಂಬರ್ 48ರ ಒಂದು ಸರಿಯಾದಂಥ ಉತ್ತರ ಎಜುಸೆಟ್, ಇದು ಸಿ. ಇದು ಇಲ್ಲಿ ತಪ್ಪಾಗಿ ಎ ಟೈಪ್ ಆಗಿದೆ, ಸಿ 2004. ಕ್ವಶನ್ ನಂಬರ್ 49ರ ಒಂದು ಸರಿಯಾದಂಥ ಉತ್ತರ ಡಿ ಆಗಿದೆ. ಮತ್ತು ಕ್ವಶನ್ ನಂಬರ್ 50ರ ಒಂದು ಸರಿಯಾದಂಥ ಉತ್ತರ ಎ ಆಗಿರ್ತದೆ. ಓಕೆ, ಇಲ್ಲಿ ಕ್ವಶನ್ ನಂಬರ್ 48 ಏನಿದೆಯಲ್ಲ, ಎಜುಸೆಟು, ಇದು ಸಿ, ಇದು 2004ಕ್ಕೆ ಪ್ರಾರಂಭವಾಗಿದೆ. ಇಲ್ಲಿ ಮೋಸ್ಟ್ಲಿ ಟೈಪ್ ಮಾಡುವಾಗ ಮಿಸ್ಟೇಕ್ ಆಗಿದೆ ಅನಿಸುತ್ತೆ. Okay, thank you.